ನಮಸ್ಕಾರ. ಇವತ್ತು ಫೋರ್ಟೀನ್ ವಿಡಿಯೋ ಮಾಡೋಣ. ಇವತ್ತು date twenty five October two thousand twenty five. Okay, so ಇವತ್ತು ನಾವು ಕಲಿಬೇಕಾಗಿರೋದು wave three length wise. Okay, so ನಾವು ಲಾಸ್ಟ್ ವಿಡಿಯೋ ಲಾಸ್ಟ್ ಟೂ ವಿಡಿಯೋಸಲ್ಲಿ ನೋಡಿದ್ದೇನು wave three ratio wise, wave three time wise. ಇವತ್ತು ನಾವು ಕಲಿತಾ ಇರೋದು wave three length wise. Okay, so wave three length wise ಅಂದರೆ ಇಲ್ಲಿ ರೂಲ್ ಆಫ್ ಈಕ್ವಾಲಿಟಿ ಅಂತ ಬರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ವೇವ್ ತ್ರೀ ಲೆಂತು ಮತ್ತೆ ವೇವ್ ಫಸ್ಟ್ ಲೆಂತು ಈಕ್ವಲ್ ಆಗಿರುತ್ತೆ. ಓಕೆ, ಸೊ ಆಮೇಲೆ ಎರಡನೇದು ರೂಲ್ ಆಫ್ ಎಕ್ಸ್ಟೆನ್ಷನ್ ಅಂತಂತಾರೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ವೇವ್ ತ್ರೀ ಏನಿರುತ್ತಲ್ವಾ ಅದು ವೇವ್ ಒನ್ದು ಎರಡು ಪಟ್ಟಿರುತ್ತೆ, ಅಂದ್ರೆ two times of wave one ಇರುತ್ತೆ ಇಲ್ಲಿ. ಓಕೆ, ಸೊ ನೆಕ್ಸ್ಟ್ ಕಂಡೀಷನ್ ಏನಾಗುತ್ತೆ ಅಂತಂದ್ರೆ rule of golden ratio extension ಅಂತಂತಾರೆ. ಇಲ್ಲಿ ಏನಾಗುತ್ತೆ, ವೇವ್ ತ್ರೀ ಏನಿರುತ್ತಲ್ವ ಅದು ಟೂ ಪಾಯಿಂಟ್ ಫೈವ್ ಟೈಮ್ಸ್ ಇರುತ್ತೆ, ಅಂದ್ರೆ ಎರಡೂವರೆ ಪಟ್ಟು ವೇವ್ ಒನ್ಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚಿಗೆ ಇರುತ್ತೆ. ಓಕೆ, ಸೊ ಇದನ್ನೇ ನಾವೀಗ ಚಾರ್ಟ್ ಅಲ್ಲಿ ನೋಡುವ. ಅಷ್ಟು ನಿಫ್ಟಿಯಲ್ಲಿ ಹೋಗೋಣ. ನಿಫ್ಟಿ, ಓಕೆ, ಇಲ್ಲಿ ಈಗ ವೇವ್ ಒನ್ ಎಷ್ಟು ಲೆಂತ್ ಇದೆ ಅಂದ್ರೆ ಇದು ಲೆಂತ್ ಇಷ್ಟು. ಅಂದ್ರೆ ನೀವು ಏನ್ ನೋಡ್ಬೇಕಾಗಿರೋದು ಇಲ್ಲಿ ಅಂತಂದ್ರೆ ಇದ್ರದ್ದು ಬಾಟಮು ಮತ್ತೆ ಇದು ಟಾಪು ವೇವ್ ಒನ್ದು ಎಷ್ಟಿದೆ, almost all one forty six point seventeen percent ratio ಇದೆ. ಇದು ಲೆಂತ್ ಐತಿ ಈಗ. ಸೊ ಈಗ ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನೇ ಕ್ಲೋನ್ ಮಾಡ್ಕೊಂಬಿಡಿ, ಅಂದ್ರೆ ಕಾಪಿ ಮಾಡ್ಕೊಂಬಿಡಿ. ಕಾಪಿ ಮಾಡ್ಕೊಂಡು ನಿಮಗೆ ವೇವ್ ಒನ್ ಬಾಟಮ್ ಇಡಿ ನೋಡಿ, ವೇವ್ ಒನ್ ಬಾಟಮ್. ಈಗ ಇದನ್ನೇ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಣ ಆಯ್ತಾ. ಸೊ ಇದನ್ನ ಈಗ ಕಾಪಿ ಮಾಡ್ಕೊಂಬಿಡಿ, ಕ್ಲೋನ್ ಆರ್ ಕಾಪಿ ಯಾವ್ದ್ರೆ ಮಾಡ್ಕೋಬಹುದು.
ಸೊ ಇದನ್ನ ವೇವ್ ಟೂ ಬಾಟಮ್ಗೆ ಕ್ಲಿಕ್ ಮಾಡಿ ನೋಡಿ. ಇಲ್ಲಿಗೆ ಏನಾಯ್ತು ಅಂತಂದ್ರೆ ನಿಮಗೆ ವೇವ್ ಒನ್ ಲೆಂತು ಮತ್ತೆ ವೇವ್ ತ್ರೀ ಲೆಂತು ಈಕ್ವಲ್ ಆಯಿತು. ಸೊ ವೇವ್ ಒನ್ ಮತ್ತೆ ವೇವ್ ತ್ರೀದು ಈಕ್ವಲ್ ಲೆಂತ್ ಆದರೆ ನಿಮಗೆ ಇದನ್ನ ರೂಲ್ ಆಫ್ ಈಕ್ವಾಲಿಟಿ ಅಂತ ಕರೀತಾರೆ. ಓಕೆ, ಅಂದ್ರೆ ವೇವ್ ಒನ್ ಮತ್ತೆ ವೇವ್ ತ್ರೀ ಈಕ್ವಲ್ ಆದ್ರೆ ಇದನ್ನ ರೂಲ್ ಆಫ್ ಈಕ್ವಾಲಿಟಿ ಅಂತ ಕರೀತಾರೆ. ನೋಡಿ, ರೂಲ್ ಆಫ್ ಈಕ್ವಾಲಿಟಿ ಅಂದ್ರೆ ವೇವ್ ಫಸ್ಟ್ ಲೆಂತು ಮತ್ತೆ ವೇವ್ ಥರ್ಡ್ ಲೆಂತು ಸೇಮ್ ಆಗಿರುತ್ತೆ. ನೋಡಿ, ಸೇಮ್, ಎಕ್ಸಾಕ್ಟ್ಲಿ ಸೇಮ್ ಇದೆ. ಓಕೆ, ಸೊ ಇದು ಫಸ್ಟ್ ಕಂಡೀಷನ್ ಆಯ್ತು. ಸೊ ಮತ್ತೆ ನೋಡುವ ನೆಕ್ಸ್ಟ್ ಅಷ್ಟೆ ವೇವ್ ಒನ್ ಆಯ್ತಾ. ಸೊ ಇದನ್ನೇ ಕ್ಲೋನ್ ಮಾಡ್ಕೊಂಡ್ಬಿಡ್ಬೇಕು, ಒಂದ್ ಸಲ, ಎರಡು ಸಲ. ಸೊ ವೇವ್ ಟೂ ಇದು ಬಾಟಮ್ ಒಂದು, ಎರಡು, ಮೂರು. ನೋಡಿ, ಮೋರ್ ದೆನ್ ಟೂ ಟೈಮ್ ಇದೆ, ಸ್ವಲ್ಪ ಕಡಿಮೆ ಬರುತ್ತೆ. So more than two time ಅಂದ್ರೆ ಟೂ ಟೈಮ್ ಅಂತ ನೀವು ಕನ್ಸಿಡರ್ ಮಾಡ್ಕೋದು. ಈಗ ಇಲ್ಲಿ ಹೇಳಬೇಕು ಅಂತಂದ್ರೆ ವೇವ್ ತ್ರೀ ಏನಿದೆ ಅಲ್ವಾ, ವೇವ್ ಒನ್ದು two times of wave one ಇದೆ. ಓಕೆ, ಆಯ್ತಾ? ಸೊ ನೋಡಿ, ಇದು ಒನ್ ಟೈಮು, ಇದು ಟೂ ಟೈಮು. ಟೂ ಟೈಮ್ಗಿಂತ ಹೆಚ್ಚಿಗೆ ಆಗುತ್ತೆ, ಬಟ್ ನೀನು ಟೂ ಆ್ಯಂಡ್ ಹಾಫ್ ಟೈಮ್ ಇಲ್ಲ, ಸೊ ಟೂ ಟೈಮೇ ಇದೆ. ಟೂ ಟೈಮ್ ಅಂತ ಕನ್ಸಿಡರ್ ಮಾಡಿದ್ರು ಇದಕ್ಕೆ ಏನಂತಾರೆ, ಇದಕ್ಕೆ ರೂಲ್ ಆಫ್ ಎಕ್ಸ್ಟೆನ್ಷನ್ ಅಂತಂತಾರೆ.
Rule of extension ಅಂತ ಕರೀತಾರೆ. Rule of extension, rule of extension, wave three two times of wave one, ಇದನ್ನ ರೂಲ್ ಆಫ್ ಎಕ್ಸ್ಟೆನ್ಷನ್ ಅಂತ ಕರೀತಾರೆ. ಸೊ ನೆಕ್ಸ್ಟ್ ಇದೇ ತರ ಅಪೋಲೋ ಟೈರ್ಸ್ ಅಲ್ಲಿ ನೋಡುವ. ಇದು ವೇವ್ ಒನ್ ಆಲ್ರೆಡಿ ಮಾಡಿದ್ದೇನೆ. ಒನ್ ನೋಡಿ, ಇದು ಒನ್ ಟೈಮು, ಇದು ಟೂ ಟೈಮು, ಆಯ್ತಾ? ಇದು ಹೆಚ್ಚು ಕಡಿಮೆ ಟೂ ಟೈಮ್ಸೇ ಇದೆ. ಸೊ ಇದನ್ನು ರೂಲ್ ಆಫ್ ಎಕ್ಸ್ಟೆನ್ಷನ್ ಅಲ್ಲೇನೆ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಇದು ನೋಡಿ, ಇದು ರೂ ಒನ್ ಎಷ್ಟಿದೆ? Forty two point one seven percent height ಇದೆ ಲೆಂತ್ ವೈಸ್. ಓಕೆ, ಸೊ ನಿಮ್ಗೆ ಇಲ್ಲಿ ಎಷ್ಟಿದೆ? ಏಯ್ಟಿ ಸಿಕ್ಸ್ ಇದೆ. ಸೊ ಇದು ಆಲ್ಮೋಸ್ಟ್ ಆಲ್ ಟೂ ಟೈಮ್ಸೇ ಆಗುತ್ತೆ. ಸೊ ಇದನ್ನು ನಿಮಗೆ ರೂಲ್ ಆಫ್ ಎಕ್ಸ್ಟೆನ್ಷನ್ ಅಲ್ಲೇ ಅಂತ ಕನ್ಸಿಡರ್ ಮಾಡೋದು. ಸೊ ಇಲ್ಲಿ ನೋಡುವ ಈಗ. ಎರಡು, ನೋಡಿ, ಇದು ಮೂರು ಟ ಅಂದ್ರೆ ಎರಡೂವರೆ ಪಟ್ಟಕ್ಕಿಂತನೂ ಹೆಚ್ಚಿಗಿದೆ. ಅಂದ್ರೆ ಇದನ್ನ rule of golden ratio extension ಅಂತಂತಾರೆ. ಇಲ್ಲೇನಿದೆ, ವೇವ್ ತ್ರೀ ಏನಿದೆ ಅಲ್ವಾ, two point five times of wave one, ಅಂದ್ರೆ ಅದಕ್ಕಿಂತ ಹೆಚ್ಚಿಗೆನೇ ಇದೆ. ಸೊ ಅವಾಗ ಏನಾಗುತ್ತೆ, ಇದನ್ನ rule of golden ratio extension ಅಂತ ಎಕ್ಸ್ಟೆನ್ಷನ್ ಅಂತ ಕರೀತಾರೆ. ನೋಡಿ, more than two point five times of wave one ಇದೆ. ಓಕೆನಾ? ಸೊ ಇದೇ ತರ ನೀವು ಇನ್ನೂ ಹುಡುಕಿ. ಸೊ ನಿಮಗೆ ಇನ್ನೂ ಚೆನ್ನಾಗಿರೋ ಸ್ಟಾಕ್ ಸಿಗ್ತವೆ, ಪ್ರಾಕ್ಟೀಸ್ ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಸಿಗೋದು ಇದೆ ರೂಲ್ ಆಫ್ ಎಕ್ಸ್ಟೆನ್ಷನ್ ಏನಿದೆ ಅಲ್ವಾ, rule of extension, rule of ಎಕ್ಸ್ಟೆನ್ಷನ್ನೇ ನಿಮಗೆ ಹೆಚ್ಚಿಗೆ ಸಿಗೋದು. ಇದೇ ಮ್ಯಾಕ್ಸಿಮಮ್ ಟೂ ಟೈಮ್ಸ್ವರೆಗೂ ಇರುತ್ತೆ. ಅಂದರೆ ರೇಷಿಯೋ ವೈಸ್ ಹೋದರೆ ಒನ್ ಸಿಕ್ಸ್ಟಿ ಒನ್ ಪರ್ಸೆಂಟ್ ಸಿಗುತ್ತೆ. ಸೊ ಈಗ ನಾವು ವೇವ್ ತ್ರೀನ ಮೂರ್ ಮೂರು ವೇದಲ್ಲಿ ನಾವು ಮೆಜರ್ಮೆಂಟ್ ಮಾಡೋದನ್ನ ಕಲ್ತಿದ್ದೀವಿ. ಈಗ ಒಂದು ಟೈಮ್ ವೈಸು, ಇನ್ನೊಂದು ಲೆಂತ್ ವೈಸು, ಇನ್ನೊಂದು ರೇಷಿಯೋ ವೈಸು. ಇದರಲ್ಲಿ ಲೆಂತ್ ವೈಸ್ಗೆ ಏನು ಮಚ್ ಇಂಪಾರ್ಟೆನ್ಸ್ ಇಲ್ಲ, ಇದು ಜಸ್ಟ್ ಜಸ್ಟ್ ಫಾರ್ ನಿಮ್ ಇನ್ಫಾರ್ಮೇಶನ್ಗೋಸ್ಕರ ಅಂತ ಇಟ್ಕೊಳ್ಳಿ. ಲೆಂತ್ ವೈಸ್ ಏನು ಹೆಚ್ಚಿಗೆ ನಮಗೆ ಯೂಸ್ ಆಗೋದಿಲ್ಲ ಇಲ್ಲಿ. ಬಟ್ ನಿಮಗೆ ಟೈಮ್ ವೈಸು ಮತ್ತೆ ರೇಷಿಯೋ ವೈಸು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ರೇಷಿಯೋ ವೈಸು ತುಂಬಾ ಇಂಪಾರ್ಟೆಂಟು. ಸೊ ನಿಮಗೆ ವೇವ್ ತ್ರೀ ರೇಷಿಯೋ ವೈಸ್ ಸ್ವಲ್ಪ ಹೇಳಬೇಕು ಅಂತಂದ್ರೆ, ರಿವಿಷನ್ ಮಾಡಬೇಕು ಅಂತಂದ್ರೆ, ಇದರಲ್ಲಿ sixty one point eight percent ಹೋದ್ರೂ ಸಹ ನಾವು ವೇವ್ ತ್ರೀ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಬಟ್ ಒಂದು ಫ್ಯೂ ಕಂಡೀಷನ್ಸ್ ಅಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಇದ್ರೂ ನಾವು ವೇವ್ ತ್ರೀ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಜನರಲಿ ನಿಮಗೆ ವೇವ್ ತ್ರೀ ಮಿನಿಮಮ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ರೀಚ್ ಆಗಲೇಬೇಕು, ಅವಾಗೆ ಅದನ್ನು ವೇವ್ ತ್ರೀ ಅಂತ ಕನ್ಸಿಡರ್ ಮಾಡ್ಬೋದು. ಓಕೆ, ಬಟ್ ಫ್ಯೂ ಕಂಡೀಷನ್ಸ್ ಅಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ವೇವ್ ತ್ರೀ ಅಂತ ಕನ್ಸಿಡರ್ ಮಾಡ್ತಾರೆ. ಓಕೆ, ಬಟ್ ಇನ್ ಜನರಲ್ ಆಗಿ minimum hundred percent Fibonacci ratio ನಿಮ್ದು ವೇವ್ ತ್ರೀ ಟಚ್ ಆಗಲೇಬೇಕು. ಓಕೆ, ಸೊ ಒಂದ್ ವೇ ಹಂಡ್ರೆಡ್ ಪರ್ಸೆಂಟ್ ಟಚ್ ಆದ್ರೆ one sixty one point eight percent ಅಂತೂ ನಿಮ್ದು ವೇವ್ ತ್ರೀ ಟಚ್ ಆಗೇ ಆಗುತ್ತೆ. Okay, so one sixty one point touch ಆದರೆ ನೆಕ್ಸ್ಟ್ ಟಾರ್ಗೆಟ್ ಅದ್ರದ್ದು two sixty one point eight ಪರ್ಸೆಂಟೇ. ಈ two sixty one point eight percent ಅಲ್ಲಿ ಮೋಸ್ಟ್ ಆಫ್ the people's ಅಂದ್ರೆ ನಿಮ್ ಡಿ ಐ ಆಗಲಿ ಎಫ್ ಐ ಎಸ್ ಆಗಲಿ ಅಲ್ಲಿ ಅವ್ರು ತಮ್ಮ ಪ್ರಾಫಿಟ್ನ ಬುಕ್ ಮಾಡ್ತಾರೆ. ಇಲ್ಲ ಅದು ಮತ್ತೆ ಎಕ್ಸ್ಟೆನ್ಷನ್ ಅಲ್ಲಿ ಇದ್ರೆ ನಿಮಗೆ three sixty one point eight, four sixty one point eight ಹೀಗೆ ಥೌಸಂಡ್ ಟೈಮ್ಸ್ ಥೌಸಂಡ್ಸ್ ಆಫ್ ರೇಷಿಯೋಸ್ದಲ್ಲಿನೂ ಅದು ಮೂವ್ ಆಗ್ತಾ ಇರುತ್ತೆ. ಸೊ ವೇವ್ ತ್ರೀಗೆ ಯಾವುದೇ ಲಿಮಿಟೇಷನ್ಸ್ ಇಲ್ಲ, ಇಷ್ಟೇ ಹೋಗುತ್ತೆ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಯಾವುದೂ ಲಿಮಿಟೇಷನ್ ಇಲ್ಲ. ಸ್ಕೈ is the limit ಅಂತಾರೆ ಗೊತ್ತಾ? ಸೊ ಅದೇ ತರ ವೇವ್ ತ್ರೀಗೆ. ಓಕೆ, ಸೊ ಟೋಟಲ್ ವೇವ್ ತ್ರೀದಲ್ಲಿ ನೀವು ನೆನಪಿಡಬೇಕಾಗಿರೋದು ರೇಷಿಯೋ ವೈಸ್ ಹೆಚ್ಚಿಗೆ ಫಸ್ಟ್ ಪ್ರಿಫರೆನ್ಸ್ ರೇಷಿಯೋ ವೈಸ್ ಕೊಡಿ. ಸೆಕೆಂಡ್ ಪ್ರಿಫರೆನ್ಸ್ ಟೈಮು, ಅಂದ್ರೆ ವೇವ್ ಒನ್ನು ಮತ್ತೆ ವೇವ್ ಟೂದು ಟೈಮ್ದು ಫಿಫ್ಟಿ ಪರ್ಸೆಂಟ್ ಟೈಮಲ್ಲಿ ಇಲ್ಲ ಅದರಷ್ಟೇ ಟೈಮಲ್ಲಿ ನಿಮಗೆ hundred percent Fibonacci ratio wave three touch ಮಾಡಿರಬೇಕು. ಓಕೆ, ಎಷ್ಟು ಕಡಿಮೆ ಟೈಮಲ್ಲಿ hundred percent Fibonacci ratio touch ಆಗುತ್ತೋ ಅಷ್ಟೇ ಲಾಂಗ್ ಆಗಿ ಮುಂದೆ ಹೋಗುತ್ತೆ. ಅಂದರೆ one sixty one point eight, two sixty one point eight, three sixty one point eight ಅಷ್ಟೇ ಸ್ಪೀಡಾಗಿ ಹೋಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಇವತ್ತಿಗೆ ಇದು ವೇವ್ ತ್ರೀದು ಕ್ಲೋಸ್ ಆಯಿತು. ಸೊ ವೇವ್ ತ್ರೀನೇ ತುಂಬ ಇಂಪಾರ್ಟೆಂಟು. ಇದನ್ನೇ ನೀವು ರಿಪೀಟೆಡ್ ಆಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಯಾಕೆ ಅಂತಂದರೆ ಮ್ಯಾಕ್ಸಿಮಮ್ ನಿಮಗೆ ದುಡ್ಡು ಮಾಡೋದು ವೇವ್ ತ್ರೀನೇ. ಓಕೆ, ಸೊ ಇದನ್ನ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋಸ್ದಲ್ಲಿ ನಿಮಗೆ ವೇವ್ ಫೋರ್ ಬಗ್ಗೆ ಹೇಳ್ತೀನಿ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಸೊ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ನೀವು ಮೋಸ್ಟ್ ಪ್ರಾಬಬ್ಲಿ ವಿಡಿಯೋಸು ನಿಮಗೆ ಅದ್ರ ಬಗ್ಗೆ ಇಂಟಿಮೇಷನ್ ಸಿಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ಓನ್ಲಿ ಫಾರ್ ಸಬ್ಸ್ಕ್ರೈಬರ್ಸಿಗೆ ಅಷ್ಟೇ ವಿಡಿಯೋ ರೀಚ್ ಆಗೋ ಹಾಗೆ ಏನೋ ಒಂದು ಆಪ್ಷನ್ ಇದೆ ಅಂತ ಯೂಟ್ಯೂಬಲ್ಲಿ. ಸೊ ಅದನ್ನ ಅದು ಆಟೋಮೆಟಿಕ್ ಆಗಿ ಏನೋ ಇದಾಗುತ್ತಾ, ಆಟೋಮೆಟಿಕ್ ಆಗಿ ಆಕ್ಟಿವ್ ಆಗ್ತಾ ಇದೆ ಅಂತ ಏನೋ ಒಂದು ನ್ಯೂಸ್ ಇದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ವೇಟ್ ಮಾಡಿ. Thank you.